ಏಕಟಿಕ ಸ್ಥಿತಿ. ಇದನ್ನು ವಾಣಿ ಇದೆ ರೀ. ಮಹಾವೀರ ಮಕ್ಕಳ ಸಂಘಟನೆಯ ವಿಶೇಷತೆ ಅಂತಂದರೆ ಏಕರಸ ಮತ್ತು ಏಕಟಿಕ ಸ್ಥಿತಿ. ಇದು ಡೇಟ್ ಆಗಿದೆ ಒಂಬತ್ತು ಹನ್ನೆರಡು ಎಪ್ಪತ್ತೈದು. ಮಹಾವೀರ್ ಅರ್ಥಾತ್ ವಿಶೇಷ ಆತ್ಮ. ಮಹಾವೀರ್ ಅಂದರೆ ಶಕ್ತಿಶಾಲಿ ಆತ್ಮಗಳು. ಎಂಥ ಶಕ್ತಿಶಾಲಿ ಅಂದರೆ ಈ ಬಾಹುಬಲದಿಂದ ಶಕ್ತಿಶಾಲಿಗಳಲ್ಲ, ನಮ್ಮ ಸ್ಥಿತಿಯಿಂದ ಶಕ್ತಿಶಾಲಿ ಇರುವಂಥ ಆತ್ಮಗಳು, ಅವರಿಗೆ ಮಹಾವೀರ ಆತ್ಮಗಳು ಅಂತ ಹೇಳ್ತಾರೆ ಬಾಬಾ. इसे महावीर विशेष आत्माओं के संगठन की विशेष वर्तमान समय यही होनी चाहिए, जो एक ही समय सबकी एक रस एक टिक स्थिति हो, अर्थात जितना समय जिस स्थिति में ठहरना चाहे उतना समय उस स्थिति में संगठित रूप में स्थित हो जाए। ಅದಕ್ಕೆ ಬಾಬಾ ಹೇಳ್ತಾರೆ, ಸಂಘಟಿತ ರೂಪ में सबके संकल्प रूप रूपी अंगुली एक हो एक हो. ಅದಕ್ಕೆ ಬಾಬಾ ಹೇಳ್ತಾರೆ, ಈಗ ಒಂದೇ ಸ್ಥಿತಿಯಲ್ಲಿ ಇರಬೇಕು. ಎಷ್ಟು ಸಮಯ ಯಾವ ಸ್ಥಿತಿಯಲ್ಲಿ ಇರಬೇಕು ಅಂತೀರೋ ಅಷ್ಟೇ ಸಮಯ ಆ ಸ್ಥಿತಿಯಲ್ಲಿ ಸಂಘಟಿತ ರೂಪದಲ್ಲಿ ಸ್ಥಿತ ಆಗಬೇಕು. ಸಂಘಟಿತ ರೂಪದಲ್ಲಿ ಎಲ್ಲರದೂ ಸಂಕಲ್ಪ ರೂಪಿ ಬೆರಳು ಒಂದೇ ಆಗಿರಬೇಕು. ಈಗ ಏನಾದರೂ ಒಂದು ವಸ್ತು ಎತ್ತುತ್ತಾ ಇದ್ದೀವಿ ಅಂತಂದರೆ ಏನು ಒಮ್ಮೆ ಜೋರು ಕೊಟ್ಟು ಕೈ ಹಚ್ಚಿದಾಗ ಏನಾಗ್ತದೆ ರೀ? ಪಟ್ ಅಂತ ಅದನ್ನ ಏನು ಮಾಡ್ತೀವಿ, ಎತ್ತುತ್ತೀವಿ. ಇಲ್ಲ ಒಬ್ಬರು ಒಂದ್ಸರಿ ಮತ್ತೊಬ್ರು ಒಂದ್ಸರಿ ಮತ್ತೊಬ್ರು ಒಂದ್ಸರಿ ಅಂತಂದಾಗ ಎತ್ತೋದಕ್ಕೆ ಈಸಿ ಆಗ್ತದೇನ್ರಿ? ಕಷ್ಟ ಆಗ್ತದೆ. ಅದಕ್ಕೆ ಬಾಬಾ ಏನು ಹೇಳ್ತಾರೆ, ನಾವೆಲ್ಲ ಮಕ್ಕಳು ಯಾವ ಸಮಯದಲ್ಲಿ ಎಷ್ಟು ಸಮಯದವರೆಗೆ ಯಾವ ಸಂಕಲ್ಪದಲ್ಲಿ ಸ್ಥಿತ ಆಗಬೇಕೋ ಆ ಸಂಕಲ್ಪದಲ್ಲಿ ಸ್ಥಿ ಸ್ಥಿತ ಆಗೋದಕ್ಕಾಗಿ ಆ ಸಂಕಲ್ಪದ ಬೆರಳನ್ನು ಒಂದೇ ಸಮಯದಲ್ಲಿ ಜೋಡಿಸಿರಿ. ಜಬ್ ತಕ್ ಸಂಘಟನ್ ಕಿ ಯಹ ಪ್ರಾಕ್ಟೀಸ್ ನಹಿ ಹೈ ತಬ್ ತಕ್ ಸಿದ್ಧಿ ನಹಿ ಹೋಗಿ. ಎಲ್ಲಿಯವರೆಗೆ ಸಂಘಟನೆಯಲ್ಲಿ ಈ ಅಭ್ಯಾಸ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಸಿದ್ಧಿ ಆಗುವುದಿಲ್ಲ. ಈಗ ನಾವು ಒಂದು ದೊಡ್ಡದು ಅಡುಗೆ ಮಾಡಬೇಕಾಗಿದೆ ಅಂತಂದರೆ ಒಬ್ಬರೇ ಒಂದು ಸ್ವಲ್ಪ ಸಣ್ಣ ಉರಿ ಹಚ್ಚಿದ್ದೀವಿ ಅಂದರೆ ಆಗ್ತದೇನ್ರಿ? ಇಲ್ಲೊಂದು ಸ್ವಲ್ಪ ಹಚ್ಚಿದ್ದೀವಿ ಬಿಟ್ಟಿವಿ, ಇಲ್ಲೊಂದು ಸ್ವಲ್ಪ ಹಚ್ಚಿದ್ದೀವಿ ಬಿಟ್ಟಿವಿ, ಇಲ್ಲೊಂದು ಸ್ವಲ್ಪ ಹಚ್ಚಿದ್ದೀವಿ ಬಿಟ್ಟಿವಿ, ಅದು ಬೇಯ್ತದೇನ್ರಿ? ಪಾತ್ರೆನೂ ದೊಡ್ಡದಿದೆ, ಅಡುಗೆನೂ ದೊಡ್ಡದಿದೆ, ಬೇಯಬೇಕಾಗಿದೆ. ಅವಾಗ ಏನು ಮಾಡ್ತೀವಿ ರೀ ನಾವು? ಪೂರ್ಣ ಪಾತ್ರೆಗೆ ಆಗುವಷ್ಟು ದೊಡ್ಡ ಉರಿ ಹಚ್ಚುತ್ತೀವಿ. ಅವಾಗ ಏನಾಗ್ತದೆ ರೀ?
ಆ ಪಾತ್ರೆಯಲ್ಲಿರುವಂತಹ ಪದಾರ್ಥ ಬೇಯ್ತದೆ. ಹಾಗೆ ನಾವು ಯಾವುದೇ ಒಂದು ಸಿದ್ಧಿ ಆಗಬೇಕು ಅಂತಂದರೆ ಎಲ್ಲರ ಸಂಕಲ್ಪ ಸಂಘಟಿತ ರೂಪದಲ್ಲಿ ಒಂದೇ ಆಗಬೇಕು, ಆವಾಗ ಸಿದ್ಧಿ ಆಗ್ತದೆ ಅಂತ ಹೇಳ್ತಾರೆ ಬಾಬಾ. ಅದಕ್ಕೆ ಬಾಬಾ ಹೇಳ್ತಾರೆ, ಸಂಘಟನೆ ಮೇ ಅಭಿ ಆರ್ಡರ್ ಹೋ कि पाँच मिनट के लिए व्यर्थ संकल्प बिल्कुल समाप्त कर बीज रूप पावरफुल स्थिति में एक रस स्थिति हो जाओ, तो ऐसा अभ्यास है. ಬರೀ ಬಾಬಾ ಹೇಳ್ತಾರೆ, ಐದು ನಿಮಿಷ ಎಲ್ಲ ಸಂಘಗಳನ್ನು ಬದಿಗಿಟ್ಟು ಸಮಾಪ್ತಿ ಮಾಡಿ ಒಂದೇ ಸಂಕಲ್ಪದಲ್ಲಿ ಸ್ಥಿತ ಆಗಬೇಕು. ಎಲ್ಲರೂ ಸಂಘಟನೆಯಲ್ಲಿ ಒಬ್ಬರು ಒಂದು ಸಂಕಲ್ಪ, ಒಬ್ಬರು ಇಲ್ಲ, ಎಲ್ಲರೂ ಒಂದೇ ಸಂಕಲ್ಪದಲ್ಲಿ ಸ್ಥಿತ ಆಗಿದ್ದು ಅಭ್ಯಾಸ ಇದೇನಾ? ऐसे नहीं कोई मनन करने की स्थिति में हो, कोई रूह रूहान करते रहा करने कर रहा हो और कोई ಅವ್ಯಕ್ತ ಸ್ಥಿತಿ में हो, ಈ ರೀತಿ ಅಲ್ಲ. ಯಾರು ಮನನ ಮಾಡ್ತಾ ಇದ್ದಾರೆ, ಬಾಬಾ ನಾನು ಆತ್ಮ ಇದ್ದೀನಿ, ನೀನೇ ನನ್ನ ತಂದೆ ಇದೀಯಾ ಅಂತ ಮನನ ಮಾಡ್ತಾ ಇದ್ದಾರೆ. ಯಾರು ರೂಹ್ ರೂಹಾನ್ ಬಾಬಾನ ಜೊತೆಗೆ ಮಾತಾಡ್ತಾ ಇದ್ದಾರೆ, ಯಾರು ಸಂಪೂರ್ಣ ಅವ್ಯಕ್ತ ಸ್ಥಿತಿ ಬಿಂದು ರೂಪದ ಸ್ಥಿತಿಯಲ್ಲಿದ್ದಾರೆ. ಈ ರೀತಿ ಬೇರೆ ಬೇರೆ ಸಂಕಲ್ಪ ಅಲ್ಲ, ಎಲ್ಲರದೂ ಒಂದೇ ಸಂಕಲ್ಪ ಇರಬೇಕು, ಅದೇ ಸಂಕಲ್ಪದಲ್ಲಿ ಸ್ಥಿತ ಆಗಬೇಕು. ಆರ್ಡರ್ ಹೈ ಬೀಜ ರೂಪ ಹೋನೆ ಕಾ और कर रहे है रूह रूहान, तो ಆರ್ಡರ್ ನಹಿ ಮಾನ ಮಾನಾನ. ಬಾಬಾ ಹೇಳ್ತಾರೆ, ಆರ್ಡರ್ ಏನು ಮಾಡಿದ್ದಾರೆ? ಬಿಂದು ರೂಪದಲ್ಲಿ ಸ್ಥಿತ ಆಗಬೇಕು ಅಂತ ಹೇಳ್ಯಾರ. ಆ ಬಿಂದು ರೂಪದಲ್ಲಿ ಸ್ಥಿತ ಆಗೋ ಬದಲು ನಾನು ಪರಮಾತ್ಮನ ಜೊತೆಗೆ ಮನಸ್ಸಿನ ಸಂಕಲ್ಪದ ಮೂಲಕ, ಭಾವನೆಯ ಮೂಲಕ ಮಾತಾಡ್ತಾ ಇದ್ದೀನಿ. ಬಾಬಾ ನೀ ನನ್ನ ತಂದೆ ಇದ್ದಿ, ನನ್ನೆಲ್ಲ ಕಷ್ಟ ತೊಂದರೆಗಳನ್ನು ದೂರ ಮಾಡುವಂಥವ್ ನೀನೇ, ನೀನು ಶಕ್ತಿಶಾಲಿ ಇದ್ದಿ. ಇದು ರೂಹ್ ರೂಹಾನ್ ಅಂದರೆ ಮನಸ್ಸಿನ ಮೂಲಕ ಭಾವನೆಯಿಂದ ತಂದೆ ಜೊತೆಗೆ ಮಾತಾಡೋದು. ಈ ಸ್ಥಿತಿ ಹೇಳಿಲ್ಲ. ಹೇಳಿರುವಂಥ ಸ್ಥಿತಿ ಏನಿದೆ? ಎಲ್ಲ ಸಂಕಲ್ಪಗಳನ್ನು ಸ್ಟಾಪ್ ಮಾಡಿ ನಾನು ಬಿಂದು, ಎರಡನೇ ಸಂಕಲ್ಪನೇ ಇಲ್ಲ. ಅದೇ ಸ್ಥಿತಿಯೊಳಗಡೆ ಐದು ನಿಮಿಷ ಆದ್ರೆ ಆಗಬೇಕು. ಅದಕ್ಕೆ ಬಾಬಾ ಹೇಳ್ತಾರೆ, ಯಹ ಅಭ್ಯಾಸ ತಬ್ ಹೋಗ ಜಬ್ ಪಹಲೆ ವ್ಯರ್ಥ ಸಂಕಲ್ಪೋಂ ಕಿ ಸಮಾಪ್ತಿ ಕರೆಂಗೆ. ಈ ಅಭ್ಯಾಸ ಯಾವಾಗ ಆಗ್ತದಂದ್ರೆ, ಅದಕ್ಕೆ ಬಾಬಾ ಹೇಳ್ತಾರೆ, ಯಹ ಅಭ್ಯಾಸ ತಬ್ ಹೋಗ ಜಬ್ ಪಹಲೆ ವ್ಯರ್ಥ ಸಂಕಲ್ಪೋಂ ಕಿ ಸಮಾಪ್ತಿ ಕರೆಂಗೆ, ಹಲ್ಚಲ್ ಹೋತಿ ಹಿ ವ್ಯರ್ಥ ಸಂಕಲ್ಪೋಂ ಕಿ ಹಿ. ಅದಕ್ಕೆ ಬಾಬಾ ಹೇಳ್ತಾರೆ, ಈ ಅಭ್ಯಾಸ ಯಾವಾಗ ಆಗ್ತದಂದ್ರೆ ವ್ಯರ್ಥ ಸಂಕಲ್ಪಗಳ ಸಮಾಪ್ತಿ ಮಾಡಿದಾಗ.
ವ್ಯರ್ಥ ಸಂಕಲ್ಪ ಸಮಾಪ್ತಿಯಾದಾಗ ಒಂದೇ ಸಂಕಲ್ಪದಲ್ಲಿ ಸ್ಥಿತ ಆಗೋದಕ್ಕೆ ಸಾಧ್ಯ ಆಗ್ತದೆ. ನಾವು ಒಂದೇ ಸಂಕಲ್ಪದಲ್ಲಿ ಸ್ಥಿತ ಆಗಬೇಕು ಅಂತೀವಿ, ವ್ಯರ್ಥ ಸಂಕಲ್ಪಗಳಂಗೆ ಏನಾಗ್ತದೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರ್ತಾನೆ ಇರ್ತದೆ. ಹಲ್ಚಲ್ ಹೋತಿ ಥಿ ಹೋತಿ ಹಿ ವ್ಯರ್ಥ ಸಂಕಲ್ಪೋಂ ಕಿ. ಅದಕ್ಕೆ ಇನ್ ವ್ಯರ್ಥ ಸಂಕಲ್ಪೋಂ ಕಿ ಸಮಾಪ್ತಿ ಕೆ ಲಿಯೇ अपने संगठन को शक्तिशाली व एकमत बनाने के लिए कौन सी शक्ति चाहिए? ಅದಕ್ಕೆ ಬಾಬಾ ಹೇಳ್ತಾರೆ, ತಮ್ಮ ಸಂಘಟನೆಯನ್ನು ಶಕ್ತಿಶಾಲಿ ಅಥವಾ ಏಕಮತ ಮಾಡಿಕೊಳ್ಳೋದಕ್ಕಾಗಿ ಯಾವ ಶಕ್ತಿ ಬೇಕು? ತಮ್ಮ ಸಂಘಟನೆಯನ್ನು ಶಕ್ತಿಶಾಲಿ ಮಾಡ್ಕೊಳ್ಳೋದಕ್ಕಾಗಿ ಮತ್ತು ಏಕಮತ ಮಾಡಿಕೊಳ್ಳೋದಕ್ಕಾಗಿ ಯಾವ ಶಕ್ತಿ ಬೇಕು ಕೇಳ್ತಾರೆ ಬಾಬಾ. ಯಾವ ಶಕ್ತಿ ಬೇಕಾಗಿದೆ ರೀ? ಅದಕ್ಕೆ ಬಾಬಾ ಹೇಳ್ತಾರೆ, ಇಸ್ಕೆ ಲಿಯೇ ಏಕ ತೋ ಫೇತ್, ದೂಸರಾ ಸಮಾನೆ ಕಿ ಶಕ್ತಿ ಚಾಹಿಯೆ. ಒಂದು ನಿಶ್ಚಯ ವಿಶ್ವಾಸ ಇರಬೇಕು, ಇನ್ನೊಂದು ಏನೇ ಬಂದರೂ ಅದನ್ನು ಹೊಟ್ಟೆಯೊಳಗೆ ಹಾಕುವಂಥದ್ದು. ಸಂಘಟನೆ ಕೋ ಛೋಡ್ನೆ ಕಾ ಹೇ ಫೇತ್, ಜೋಡ್ನೆ ಕಾ ಧಾಗಾ ಹೇ ಫೇತ್. ಸಂಘಟನೆಯನ್ನು ಜೋಡಿಸುವಂಥದ್ದಕ್ಕೆ ಒಂದು ದಾರ ಯಾವುದು, ಸೂತ್ರ ಯಾವುದು ಅಂತಂದರೆ ವಿಶ್ವಾಸ. ಒಬ್ಬರು ಇನ್ನೊಬ್ಬರ ಮೇಲೆ ವಿಶ್ವಾಸ ಇದ್ದಾಗ ಏನಾಗ್ತದ್ರಿ? ಸಂಘಟನೆ ಇರ್ತದೆ. ಆ ವಿಶ್ವಾಸ ಇಲ್ಲ ಅಂತಂದರೆ, ಆ ವಿಶ್ವಾಸ ರೂಪಿ ದಾರನೇ ಇಲ್ಲ ಅಂತಂದರೆ ಆ ಒಂದೇ ಸೂತ್ರದಲ್ಲಿ ಬರೋದಕ್ಕೆ ಸಾಧ್ಯದ ಏನ್ರಿ? ಇಲ್ಲ. ಅದಕ್ಕೆ ಬಾಬಾ ಏನಂತ ಹೇಳ್ತಾರೆ, ನನ್ನ ಮೇಲೆ ನನಗೆ ವಿಶ್ವಾಸ ಇರಬೇಕು, ನನ್ನ ತಂದೆಯ ಮೇಲೆ ವಿಶ್ವಾಸ ಇರಬೇಕು, ಪರಿವಾರದ ಮೇಲೆ ವಿಶ್ವಾಸ ಇರಬೇಕು. ಅವಾಗ ಏನಿರ್ತದೆ, ಸಂಘಟನೆ ಮಜಬೂತ್ ಇರೋದಕ್ಕೆ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಕಿಸಿನೆ ಜೋ ಕುಚ್ ಕಿಯಾ ಮಾನೋ ರಾಂಗ್ ಭಿ ಕಿಯಾ, ಲೇಕಿನ್ ಸಂಗಠನ ಪ್ರಮಾಣ व अपने संस्कारों प्रमाण समय प्रमाण उसने जो किया उसका भी जरूर कोई भाव अर्थ होगा. ನಮಗೆ ನೋಡೋದಕ್ಕೆ ಅವ್ರು ಏನೋ ಒಂದು ತಪ್ಪು ಮಾಡಿದ್ರು, ಒಂದು ಸಂಘಟನೆಯೊಳಗೆ ಏನೋ ಒಂದು ತಪ್ಪು ಅಂತಲೇ ತಿಳ್ಕೊಳ್ರಿ, ಆದರೆ ಸಂಘಟನೆಯ ಅನುಸಾರವಾಗಿ ತನ್ನ ವ್ಯಕ್ತಿಗತ ಸಂಸ್ಕಾರದ ಅನುಸಾರವಾಗಿ ಆ ಸಮಯಕ್ಕೆ ಅನುಸಾರವಾಗಿ ಅವರು ಏನು ಮಾಡಿದ್ದಾರೋ ಜರೂರ್ ಯಾವುದೇ ಒಂದು ಭಾವ ಅರ್ಥ ಇರಬೇಕು. ಅದು ನನಗೆ ಗೊತ್ತಿಲ್ಲ, ನಾನು ನನ್ನ ದೃಷ್ಟಿಕೋನದಲ್ಲಿಯೇ ನೋಡ್ತೀನಿ ಅದು ಸರಿ ಅಂತ. ಅವರು ತಮ್ಮ ದೃಷ್ಟಿಕೋನದಲ್ಲಿ ಏನು ಮಾಡಿದ್ದಾರೆ ಅದು ಸರಿ. ಇಲ್ಲಿ ನಿಂತು ನೋಡಿದಾಗ ನನಗೂ ತಪ್ಪು ಅನ್ನಿಸ್ತಾ ಇದೆ, ಆದರೆ ಅವರ ಸ್ಥಾನದಲ್ಲಿ ನಿಂತು ನೋಡೋದಕ್ಕೆ ನಾನು ಪ್ರಯತ್ನ ಮಾಡಿಲ್ಲ. ಆವಾಗ ನನಗೇನು ಕಾಣಿಸ್ತದೆ ರೀ? ಅದು ತಪ್ಪು ಕಾಣಿಸ್ತಾ ಇದೆ. ಬಾಬಾ ಹೇಳ್ತಾರೆ, ಸಂಘಟಿತ ರೂಪ ಮೇ ಜಹಾಂ ಸರ್ವಿಸ್ ಹೈ ವಹಾಂ ಉಸ್ಕೆ ಸಂಸ್ಕಾರೋं को भी रहम दिल की दृष्टि से देखते हुए संस्कारों को सामने न रख, इसमें भी कोई कल्याण होगा, इसको साथ मिलाकर चलने में ही कल्याण है. ಆಗ ನಾವು ಏನು ಅರ್ಥ ಮಾಡ್ತಂದ್ರೆ, ಅವರ ಸಂಸ್ಕಾರದ ಅನುಸಾರವಾಗಿ ಅವರು ಏನು ಕರ್ಮ ಮಾಡಿದ್ದಾರೋ ಅದನ್ನು ದಯಾ ದೃಷ್ಟಿಯಿಂದ ನೋಡಿರಿ, ಅವರ ಕಲ್ಯಾಣದ ದೃಷ್ಟಿಯಿಂದ ನೋಡಿರಿ, ಆ ಸಂಸ್ಕಾರಗಳನ್ನು ಎದುರುಗಡೆ ಇಟ್ಟುಕೊಂಡು ನೋಡಿರಿ. ಇವರನ್ನು ನಮ್ಮ ಜೊತೆಗೆ ಕರೆದುಕೊಂಡು ಹೋಗುವುದರಲ್ಲಿಯೇ ಕಲ್ಯಾಣ ಇದೆ. ऐसे फेथ जब संगठन में एक दूसरे के प्रति हो तब ही सफलता हो सकती है. ಇಂತಹ ವಿಶ್ವಾಸ ಯಾವಾಗ ಸಂಘಟನೆಯಲ್ಲಿ ಒಬ್ಬರು ಇನ್ನೊಬ್ಬರ ಪ್ರತಿಯಾಗಿ ಇರ್ತದೋ ಆಗಲೇ ಸಫಲತೆ ಆಗೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಪಹಲೆ ಸೆ ಹಿ ವ್ಯರ್ಥ ಸಂಕಲ್ಪ ನಹಿ ಚಲಾನಿ ಚಾಹಿಯೆ. ಮೊದಲಿನಿಂದಲೇ ವ್ಯರ್ಥ ಸಂಕಲ್ಪ ನಡೆಸಬಾರ್ದು. ಈಗ ಒಬ್ ಒಂದು ಒಬ್ಬರು ವ್ಯಕ್ತಿ ಇದ್ದಾರೆ, ಅವ್ರ ಬಗ್ಗೆ ನನಗೆ ವಿಶ್ವಾಸ ಭರವಸೆ ಇಲ್ಲ ಅಂದರೆ ಅವ್ರು ಏನು ಮಾಡಿದ್ರು ಏನಂತ ಯಾವ ದೃಷ್ಟಿಕೋನದಿಂದ ನೋಡ್ತೀವ್ರಿ? ನೆಗೆಟಿವ್ ದೃಷ್ಟಿಕೋನದಿಂದ ನೋಡ್ತೀವಿ. ಇವ್ರು ಸರಿ ಮಾಡ್ತಾರೆ ಅನ್ನುವಂಥ ಭರವಸೆ ಇಡೋದಿಲ್ಲ. ಅವ್ರು ಸರಿ ಮಾಡಿದ್ರು ಸಹಿತ ಯಾವಾಗೂ ಒಂದ್ಸರಿ ತಪ್ಪು ಮಾಡ್ಯಾರೆ ಅಂದರೂ ಏನು ಮಾಡ್ತೀವಿ? ಏ ಇವ್ರು ಹಿಂಗೆ ಇದ್ದಾರೆ, ಇವ್ರು ಹಿಂಗೆ ಮಾಡ್ತಾರೆ, ಅವ್ರೇನು ಮಾಡ್ತಾರೆ, ಈ ಭಾವದಿಂದ ನೋಡ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಜೈಸೆ ಕೋಯಿ ಅಪ್ನಿ ಗಲತಿ ಕೋ ಮಹಸೂಸ್ ಭಿ ಕರ್ತೆ ಹೇ, ಲೇಕಿನ್ ಉಸ್ಕೋ ಕಭಿ ಫೈಲಾಯೆಂಗೆ ನಹಿ ಬಲ್ಕಿ ಉಸೆ ಸಮಾಯೆಂಗೆ. ಅದಕ್ಕೆ ಏನು ಮಾಡ್ರಿ ಅಂತ ಹೇಳ್ತಾರೆ ಬಾಬಾ, ನೀವು ಅವರು ಒಂದು ತಪ್ಪು ಮಾಡಿರೋದನ್ನು ನೋಡ್ತೀರಿ ಅಥವಾ ಅರ್ಥ ಮಾಡ್ಕೊಂಡಿರಿ, ಅವಾಗ ತಪ್ಪು ಮಾಡಾರೆ ಅಂತ ಎಲ್ಲರ ಎದುರುಗಡೆ ಹರಡುವುದಿಲ್ಲ. ತಪ್ಪು ಒಂದ್ಸರಿ ಮಾಡಿದ್ರು ಅಂತಂದರೆ ಮತ್ತೆ ಮತ್ತೆ ತಪ್ಪು ಮಾಡೋದಿಲ್ಲ, ಪರಿವರ್ತನೆ ಮಾಡ್ಕೊಳ್ತಾರೆ, ಚೇಂಜ್ ಆಗ್ತಾರೆ. ಅದನ್ನು ಚೇಂಜ್ ಆಗ್ತಾರೆ ಅನ್ನುವಂತಹ ಕಲ್ಯಾಣದ ಭಾವನೆ ಇಟ್ಟುಕೊಂಡು ಅವ್ರ ಮೇಲೆ ದಯಾ ತೋರಿಸಿ ಅದನ್ನು ಬೇರೆಯವರಿಗೆ ಹರಡಲಾರ್ದೇ ನಿಮ್ಮ ಹೊಟ್ಟೆಯೊಳಗೆ ಹಾಕ್ಕೊಳ್ತೀರಿ. ಅದಕ್ಕೆ ಬಾಬಾ ಹೇಳ್ತಾರೆ, ದುಸರಾ ಇಸ್ಕೋ ಫೈಲಾಯೇಗಾ ತೋ ಭಿ ಬುರಾ ಲಗೇಗಾ. ಬೇರೆಯವರು ಕೂಡ ಇದನ್ನು ಹರಡ್ತಾ ಇದ್ರು ಅಂತಂದರೆ ಅದು ನಿಮಗೆ ತಪ್ಪು ಅನ್ನಿಸ್ತದೆ. ಇಸಿ ಪ್ರಕಾರ दूसरे की गलती को भी अपने गलती समझ फैलाना नहीं चाहिए. ನಮ್ಮ ತಪ್ಪು ಯಾರಾದರೂ ಮಂದಿ ಮುಂದೆ ಹೇಳಿದರೆ ನಮಗೇನಾಗ್ತದೆ? ಸರಿ ಅನಿಸೋದಿಲ್ಲ, ಕೆಟ್ಟ ಅನ್ನಿಸ್ತದೆ. ಹಾಗೆ ಅವ್ರ ತಪ್ಪು ನಾವು ಬೇರೆಯವ್ರ ಮುಂದೆ ಹೇಳಿದ್ದೀವಿ ಅಂತಂದರೆ ಅದನ್ನು ತಪ್ಪೇ ಅಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಸಂಘಟನೆ ಮಜಬೂತ್ ಇರಬೇಕು ಅಂತಂದರೆ ಏನೇ ಒಂದು ತಪ್ಪಿದ್ರೂ ಸಹಿತ ಬಳಸಬೇಡ್ರಿ, ಅದನ್ನೇನು ಮಾಡ್ರಿ, ನಿಮ್ಮ ಹೊಟ್ಟೆಯೊಳಗೆ ಹಾಕೊಳ್ರಿ. ಇತನ ಏಕ ದೋಮೆ ಫೇತು, ಅಷ್ಟೇನಿರಬೇಕು, ಒಬ್ಬರು ಇನ್ನೊಬ್ಬರ ಮೇಲೆ ವಿಶ್ವಾಸ ಇರಬೇಕು.
ಆವಾಗ ಅವ್ರಿಗೇನಾಗ್ತದೆ ರೀ? ಇಲ್ಲ, ನನ್ನ ಬಗ್ಗೆ ಇವರಿಗೆ ನಾ ಎಂತಹ ತಪ್ಪು ಮಾಡಿದ್ರೂ ಸಹಿತ ಇವ್ರು ಏನು ಮಾಡಿದ್ರು, ನನ್ನ ಮೇಲೆ ದಯಾ ತೋರಿಸಿದ್ರು, ಅದನ್ನು ಹೊಟ್ಟೆಯೊಳಗೆ ಹಾಕ್ಕೊಂಡ್ರು, ಮತ್ತೆ ನನಗೆ ತಿಳುವಳಿಕೆ ಕೊಟ್ಟರು. ಮತ್ತು ಅವ್ರಿಗೇನಾಗ್ತದ್ರಿ? ಇಲ್ಲ, ಅವ್ರು ಹೇಳ್ದಂಗೆ ನಾನು ನಡಿಬೇಕು, ಅವರಿಗೆ ನಾನು ವಿಶ್ವಾಸಿಕ ಆಗಿರಬೇಕು ಅಂತ ಮತ್ತೆ ಏನಾಗ್ತಾರೆ? ಚೇಂಜ್ ಆಗ್ತಾರೆ. ಆವಾಗ ಆ ಸಂಘಟನೆ ಏನಾಗ್ತದೆ ರೀ? ಮಜಬೂತ್ ಆಗ್ತದೆ. ಇಲ್ಲ ನಾವು ಹರಡ್ತಾ ಹೋದೀವಿ ಅಂತಂದ್ರೆ ಏನಾಗ್ತದೆ? ಇವ್ರಿಗೇನು ಮಾಡಿ ಏನೂ ಉಪಯೋಗ ಇಲ್ಲ ಅಂತ ಒಬ್ಬ ಒಂದೊಂದು ಒಂದೊಂದು ಒಂದು ಮಾಲೆಯ ಮಣಿಯೊಳಗೆ ಇರುವಂತಹ ಮಾಲೆಯಲ್ಲಿರುವಂಥ ಮಣಿಗಳು ಒಂದೊಂದು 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 ಮೈನಸ್ ಆದರೆ ಏನಾಗ್ತದೆ ರೀ?
ಮಾಲೆ ಟುಗುದಿ.
ಆ ಮಾಲೆ ಅಂತ ಅನಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ.
ದಾರ.
ಅದಕ್ಕೆ ಬಾಬಾ ಹೇಳ್ತಾರೆ, ಇತನ ಏಕದೊಮ್ಮೆ ಫೇತ್ ಹೋ ಸ್ನೇಹ ಕಿ ಶಕ್ತಿ ಸೆ ಠೀಕ್ ಕರ್ ದೇನಾ ಚಾಹಿಯೆ. ಸ್ನೇಹದ ಶಕ್ತಿಯಿಂದ ಸರಿ ಮಾಡಬೇಕು. जैसे लौकिक रीति भी घर की बात बाहर नहीं करते हैं, नहीं तो इससे घर को ही नुकसान होता. ಲೌಕಿಕದಲ್ಲಿಯೂ ಸಹಿತ ಬಾಬಾ ಹೇಳ್ತಾರೆ, ಮನೆ ಮಾತು ಹೊರಗಡೆ ಹಾಕಿದರೆ ನುಕ್ಸಾನ್ ಯಾರಿಗಾಗ್ತದೆ? ಯಾರಾದರೂ ಹೊರಗಡೆ ಅವರು ಬಂದು ನಿಮ್ಮದನ್ನು ಸುಧಾರಣೆ ಮಾಡೋದಕ್ಕೆ ಸಾಧ್ಯದ ಏನ್ರಿ? ಎಲ್ಲರೂ ಮಾಡಿದ್ದದ ಏನ್ರಿ? ಇನ್ನೂ ಏನ ಮನೆ ಇದೆ ಅಂತಂದಮೇಲೆ ಮನೆಯಲ್ಲಿರುವಂಥ ಮಾತು ಏನೇ ಸಣ್ಣ ಪುಟ್ಟ ತಪ್ಪುಗಳು ಏನು ಮಾಡ್ತೀವಿ, ನಮ್ಮ ಮನೆಯೊಳಗೇ ಅದನ್ನು ಸಮಾವೇಶ ಮಾಡಿಕೊಂಡು ಮತ್ತೆ ಸರಿ ಹೋಗ್ತೀವಿ. ಹಾಗೆ ಬಾಬಾ ಹೇಳ್ತಾರೆ, ತೋ ಸಂಘಟನ್ ಮೇ ಸಾಥಿ ನೆ ಜೋ ಕುಚ್ ಕಿಯಾ ಉಸ್ಮೆ ಜರೂರ್ ರಹಸ್ಯ ಹೋಗಾ, ಯದಿ ಉಸ್ನೆ ರಾಂಗ್ ಭಿ ಕಿಯಾ ಹೋ. ಸಂಘಟನೆಯೊಳಗಡೆ ನಮ್ಮ ಸಾಥಿ ಇರುವಂಥವ್ರು ಏನೇ ತಪ್ಪು ಮಾಡಿದ್ರು ಕೂಡ ಅದು ಅದರಲ್ಲಿ ರಹಸ್ಯ ಇದೆ. ತೋ ಬಿ ಉಸ್ಕೋ ಪರಿವ. ಆವಾಗ ನನಗವರು ಒಂದು ಓಂ ಶಾಂತಿನೂ ಹೇಳಿಲ್ಲ, ಈಗ ನಾನು ಅವ್ರಿಗೆ ಹೆಂಗೆ ಹೇಳಬೇಕು? ಅವಾಗ ಏನು ಮಾಡಿದ್ದೀವಿ ರೀ? ಇದು ಸಣ್ಣದೊಂದು ವಿಶ್ ಉದಾಹರಣೆಗೆ. ಆಗಿ ಹೋದಂತಹ ಮಾತು ವರ್ತಮಾನದಲ್ಲಿ ಹೋಲಿಕೆ ಮಾಡಿಕೊಂಡಾಗ ಸಂಘಟನೆ ಇರೋದಿಲ್ಲ. ಪಾಸ್ಟನ್ನು ಪ್ರೆಸೆಂಟ್ ಜೊತೆಗೆ ಹೋಲಿಕೆ ಮಾಡಿಕೊಳ್ಳಬೇಡಿರಿ. ಅದಕ್ಕೆ ಬಾಬಾ ಹೇಳ್ತಾರೆ, ಜಬ್ ಪಾಸ್ಟ್ ಕೋ ಪ್ರೆಸೆಂಟ್ ಮೇ ಮಿಲಾತೆ ಹೋ ತಬ್ ಹಿ ಸಂಕಲ್ಪೋಂ ಕಿ ಕ್ಯೂ ಲಂಬಿ ಹೋ ಜಾತಿ. ಯಾವಾಗ ಆಗಿ ಹೋಗಿರೋದನ್ನು ವರ್ತಮಾನದ ಜೊತೆಗೆ ಹೋಲಿಕೆ ಮಾಡಿದಾಗ ಅನೇಕ ವ್ಯರ್ಥ ಸಂಕಲ್ಪಗಳ ಕ್ಯೂ ಏನಾಗ್ತದಲ್ಲಿ ಲೈನ್ನಾಗಿ ಹತ್ತುತ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಅವರು ಜಬ್ ತಕ್ ಯಹ ವ್ಯರ್ಥ ಸಂಕಲ್ಪೋಂ ಕಿ ಕ್ಯೂ ಹೈ ತಬ್ ತಕ್ ಸಂಘಟಿತ ರೂಪ ಮೇ ಏಕರಸ ಸ್ಥಿತಿ ಹೋ ನಹಿ ಸಕ್ತಿ.
ಎಲ್ಲಿಯವರೆಗೆ ವ್ಯರ್ಥ ಸಂಕಲ್ಪಗಳ ಕ್ಯೂ ಇದೆನೋ ಅಲ್ಲಿವರೆಗೆ ಸಂಘಟಿತ ರೂಪದಲ್ಲಿ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗೋದಕ್ಕೆ ಆಗುವುದಿಲ್ಲ. ಒಂದು ವೃತ್ತಿ ಕ್ಷೇತ್ರದಲ್ಲಿಯೇ ಇರ್ಬೋದು, ಅಥವಾ ಒಂದು ಪರಿವಾರದಲ್ಲಿಯೇ ಇರ್ಬೋದು, ಒಂದು ಕುಟುಂಬದಲ್ಲಿಯೇ ಇರ್ಬೋದು. ಎಲ್ಲರದೂ ಮನಸ್ಸು ಒಂದೇ ಇತ್ತು ಅಂತಂದರೆ ಆ ಮನೆ ವಾತಾವರಣ ಏನಿರ್ತದೆ ರೀ? ನಿರಾಳವಾಗಿರ್ತದೆ, ಆರಾಮಾಗಿರ್ತದೆ, ಖುಷಿ ಖುಷಿಯಿಂದ ಇರ್ತದೆ. ಅಂದರೆ ಅಲ್ಲಿ ವಾತಾವರಣ ಏನಿರ್ತದೆ ರೀ? ಸಮಾಧಾನ, ಶಾಂತಿ ಅನುಭವ. ಫಸ್ಟ್ ಫಸ್ಟ್ ಚೇರಲ್ಲಿ ಕೂತ್ಕೊಳ್ಳೋಣ. ಸಂಕಲ್ಪ ಒಂದಾಗುವವರೆಗೆ ಅಥವಾ ಎಲ್ಲರಲ್ಲಿಯೂ ವ್ಯರ್ಥ ಸಂಕಲ್ಪಗಳ ಸಮಾಪ್ತಿ ಆಗುವವರೆಗೆ ಸಂಘಟನೆಯಲ್ಲಿ ಏಕರಸ ಸ್ಥಿತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾವಾಗ ಸಂಕಲ್ಪ ಒಂದಾಗ್ತದೋ ಆಗ ಪ್ರತಿಯೊಂದು ಕಾರ್ಯದಲ್ಲಿ ಸಹಜವಾಗಿ ಸಫಲತೆ ಆಗೇ ಆಗ್ತದೆ. ಅದಕ್ಕೆ ಇಲ್ಲಿ ಬಾಗಲಕೋಟೆಯೊಳಗೆ ಏನೇ ಸೇವೆ ಆಗಲಿ ಏನಾಗ್ತದೆ ರೀ? ಕಡಿಮೆ ಪರಿಶ್ರಮದಲ್ಲಿ ಹೆಚ್ಚು ಸೇವೆ ಆಗ್ತದೆ. ಯಾಕಂದರೆ ಸಂಘಟನೆ ಏನಿದೆ ರೀ, ಎಲ್ಲರದೂ ಒಂದೇ ಇದ್ದಾಗ ಸಹಜವಾಗಿ ಸಫಲತೆ ಆಗೇ ಆಗ್ತದೆ, ಏಕರಸ ಸ್ಥಿತಿ ಆಗ್ತದೆ. ದೂಸರೆ ಕಿ ಗಲತಿ ಸೋ ಅಪ್ನಿ ಗಲ್ತಿ ಸಮಜನ. ಅದಕ್ಕೆ ಬಾಬಾ ಹೇಳ್ತಾರೆ, ಅನ್ಯರ ತಪ್ಪನ್ನು ನಮ್ಮದೇ ತಪ್ಪು ಅಂತ ತಿಳ್ಕೊಳ್ರಿ. ಯಹ ಹೈ ಸಂಘಟನ್ ಕೋ ಮಜಬೂತ್ ಕರ್ನ, ಇದು ಸಂಘಟನೆಯನ್ನು ಮಜಬೂತ್ ಮಾಡುವಂಥದ್ದು. ಯಹ ತಬ್ ಹೋಗ ಜಬ್ ಏಕ್ ದೂಸರೆ ಮೇ ಫೇತ್ ಹೋಗ. ಇದು ಯಾವಾಗ ಆಗ್ತದಂದರೆ ಒಬ್ಬರು ಇನ್ನೊಬ್ಬರಲ್ಲಿ ವಿಶ್ವಾಸ ಇದ್ದಾಗ ಆಗ್ತದೆ. ಪರಿವರ್ತನ್ ಕರ್ನೆ ಕಾ ಫೇತ್ ಯಾ ಕಲ್ಯಾಣ ಕರ್ನೆ ಕಾ ಫೇತ್, ಪರಿವರ್ತನೆ ಮಾಡುವಂತಹ ವಿಶ್ವಾಸ ಅಥವಾ ಕಲ್ಯಾಣ ಮಾಡುವಂತಹ ವಿಶ್ವಾಸ. ಇಸ್ಮೆ ಸಮಾನೆ ಕಿ ಶಕ್ತಿ ಜರೂರ್ ಚಾಹಿಯೆ, ಇದರಲ್ಲಿ ಸಮಾಯಿಸಿಕೊಳ್ಳುವಂತಹ ಶಕ್ತಿ ಜರೂರ್ ಇರಬೇಕು. देखा और सुना उसको बिल्कुल समा कर वही ಆತ್ಮಿಕ ದೃಷ್ಟಿ और ಕಲ್ಯಾಣ ಕಿ ಭಾವನಾ, ಇದರಲ್ಲಿ ಸಮಾಯಿಸಿಕೊಳ್ಳ. ಆದರೂ ಕೂಡ ಕೇಳಿದ್ರೆ ಏನೇ ತಪ್ಪು ಅನ್ನಿಸ್ತು, ಆದರೆ ಅದನ್ನ ಏನು ಮಾಡ್ರಿ ಅಂತ ಹೇಳ್ತಾರೆ ಬಾಬಾ. ಅಲ್ಲಿಂದಲ್ಲಿಯೇ ಏನು ಮಾಡ್ರಿ, ಸಮಾಯಿಸ್ಕೊಂಡು ಬಿಡ್ರಿ. ಆತ್ಮಿಕ ದೃಷ್ಟಿಯನ್ನು ಇಡ್ರಿ, ಕಲ್ಯಾಣದ ಭಾವನೆಯನ್ನು ಇಡಿರಿ. ಜಬ್ ಅಜ್ಞಾನಿಯೋं के लिए कहते हो अपकारियों पर उपकार करना है तो संगठन में भी एक दूसरे के प्रति रहम की भावना रहे. ಯಾರಿಗೆ ಜ್ಞಾನ ಇಲ್ಲವೋ, ಯಾರಿಗೆ ತಿಳುವಳಿಕೆ ಇಲ್ಲವೋ ಅವ್ರಿಗೇನು ಹೇಳ್ತೀವಿ, ಹೋಗ್ಲಿ ಬಿಡ್ರಿ, ಅಪಕಾರಿಗಳ ಮೇಲೂ ಉಪಕಾರ ಮಾಡಬೇಕು.
ಏನು ಒಂದು ಮಾತು ಹೊಟ್ಟೆಯೊಳಗೆ ಹಾಕೋ ಎಲ್ಲರ ಪ್ರತಿಯಾಗಿ ದಯಾಭಾವನೆ ಇರಲಿ. ಅಭಿ रहम की भावना कम रहती है क्योंकि आत्मिक स्थिति का अभ्यास कम है. ಎಲ್ಲ ತಿಳುವಳಿಕೆ ಇರ್ತದೆ, ಇದ್ರೂ ಮತ್ತೆ ಏನು ಮಾಡ್ತೀವಿ? ತಪ್ಪು ಮಾಡ್ತೀವಿ. ದಯಾದೃಷ್ಟಿ ಅನ್ನೋದೇನಾಗ್ತದೆ? ಕಡಿಮೆ ಆಗಿರ್ತದೆ. ಯಾಕೆ? ಅದಕ್ಕೆ ಕಾರಣ ಏನು ಅಂದರೆ ಆತ್ಮಿಕ ಸ್ಥಿತಿಯ ಅಭ್ಯಾಸ. ಅಂತಂದ್ರೆ ಅಲ್ಲಿ ಏನೇ ತಪ್ಪಿದ್ರು ಅದು ತಪ್ಪನ್ಸು, ಆಯಿತು ಹೋಗಲಿ, ಆಯಿತು ಹೋಗಲಿ, ಮತ್ತೆ ಸರಿ ಬೇಕು ಅಂತಂದರೆ ಆಗೋದಿಲ್ಲ. ऐसा पावरफुल संगठन होने से ही सिद्ध होगी. अभी आप सिद्धि का आह्वान करते हो, लेकिन फिर आपके आगे सिद्धि स्वरूप स्वयं झुकेगा. ऐसे सतयुग में प्रकृति दासी बन जाती है, वैसे सिद्धि आपके सामने स्वयं झुकेगी. ಯಾವ ರೀತಿ ಸತ್ಯುಗದಲ್ಲಿ ಏನು ಮಾಡ್ತದೆ ಸಿದ್ಧಿ? ಸತ್ಯುಗದಲ್ಲಿ ಪ್ರಕೃತಿ ನಮ್ಮ ಎದುರುಗಡೆ ದಾಸಿಯಾಗಿರ್ತದೆ. ಹಾಗೆ ಈಗ ಸಿದ್ಧಿ ಅನ್ನೋದು ತಮ್ಮ ಎದುರುಗಡೆ ಸ್ವತಃ ಬರ್ತದೆ. ಸಿದ್ಧಿ ಸ್ವರೂಪ, ಸಿದ್ಧಿ ಆಪ್ ಲೋಗೋಂ ಕಾ ಆಹ್ವಾನ ಕರೆಗಿ. ಸಿದ್ಧಿ ಏನು ಮಾಡ್ತದೆ? ತಮಗೆ ಆಹ್ವಾನ ಮಾಡ್ತದೆ. ಜಬ್ ಶ್ರೇಷ್ಠ ನಾಲೆಜ್ ಹೈ, स्टेज भी पावरफुल है, तो सिद्धि क्या बड़ी बात है. सदा काल एक रस स्थिति में रहने वालों को सिद्धि प्राप्त न हो. यह तो हो परिवार से सामना करने की शक्ति यूज करने से संगठन पावरफुल नहीं होगा. ಪರಿವಾರವನ್ನು ಎದುರಿಸುವುದರಿಂದ, ಪರಿವಾರದಲ್ಲಿ ಎದುರಿಸುವಂತಹ ಶಕ್ತಿಯನ್ನು ಉಪಯೋಗ ಮಾಡೋದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಸಂಘಟನೆ ಮಜಬೂತ್ ಆಗಬೇಕು ಅಂತಂದರೆ ಎದುರಿಸುವಂತಹ ಶಕ್ತಿಯ ಬದಲು ಸಮಾಯಿಸಿಕೊಳ್ಳ ಸಾಮನೆ ಸಮಾನೆ ಸ್ವಲ್ಪ ಅಂತರ ಇದೆ. ಎದುರಿಸೋದ್ರ ಬದಲು ಹೊಟ್ಟೆಯೊಳಗೆ ಹಾಕುವಂತಹ ಶಕ್ತಿಯನ್ನು, ಸಮಾಯಿಸಿಕೊಳ್ಳುವಂಥ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಿರಿ. ಸಂಘಟಿತ ರೂಪ ಮೇ आप ब्राह्मण बच्चों की आपस में संपर्क की भाषा भी अव्यक्त भाव की होनी चाहिए, जैसे फरिश्ते अथवा आत्माएं आत्माओं से बोल रही है. ಯಾವ ರೀತಿ ಅನುಭವ ಆಗಬೇಕು ಅಂದರೆ, ನಾವು ಆತ್ಮಗಳು ಆತ್ಮದ ಜೊತೆಗೆ ಮಾತಾಡ್ತಾ ಇದ್ದೀವಿ, ಫರಿಸ್ತಾಗಳು ಫರಿಸ್ತಾಗಳ ಜೊತೆಗೆ ಮಾತಾಡ್ತಾ ಇದ್ದೀವಿ. किसी की सुनी हुई गलती को संकल्प में भी स्वीकार न करना और न कराना ही चाहिए. ಯಾರದೇ ಕೇಳಿರುವಂತಹ ತಪ್ಪನ್ನು ಬಾಬಾ ಹೇಳ್ತಾರೆ, ಸ್ವೀಕಾರ ಮಾಡಬೇಡಿರಿ, ಅನ್ಯರಿಗೂ ಸ್ವೀಕಾರ ಮಾಡಿಸಬೇಡಿರಿ. ಅದಕ್ಕೆ ಹೇಳಿದ್ದು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು. ಅದಕ್ಕೆ ನಿಧಾನಿಸಿ ಯೋಚಿಸಿದಾಗ ಏನಾಗ್ತದೆ? ಸತ್ಯ ಏನು ಅನ್ನೋದು ಅರ್ಥ ಆಗ್ತದೆ. ಸಂಘಟನೆಯಲ್ಲಿ ಏನಾಗ್ತದೆ ರೀ?
ಇವತ್ತು ಎಷ್ಟೋ ದೊಡ್ಡ ದೊಡ್ಡ ಸಂಘಟನೆಯಲ್ಲಿ ಬಿರುಕು ಬರಬೇಕು ಅಥವಾ ಸಂಘಟನೆಯಲ್ಲಿ ಘರ್ಷಣೆ ಆಗ್ತದೆ, ಅದಕ್ಕೆ ಕಾರಣ ಏನು ಅಂತಂದರೆ ಯಾರೋ ಹೇಳಿದ್ದು ಕೇಳಿದ್ದು ಸ್ವೀಕಾರ ಮಾಡಿರೋದಕ್ಕೆ. ಅದಕ್ಕೆ ಬಾಬಾ ನಮಗೆ ಕಿವಿ ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಮಕ್ಕಳೇ, ಯಾರೇ ಹೇಳಿದ್ದು ಕೇಳಿದ್ದು ನೀವು ಸ್ವೀಕಾರ ಮಾಡೋದಕ್ಕೆ ಹೋಗ್ಬೇಡ್ರಿ. ಅರ್ಥ ಮಾಡ್ಕೊಳ್ರಿ, ವಿಚಾರ ಮಾಡಿರಿ. ಅವ್ರು ಹೇಳಿರುವಂಥ ಭಾವ ಏನು, ನಾವು ತಿಳ್ಕೊಂಡಿರುವಂಥದ್ದು ಏನು. ಅವ್ರು ಹೇಳೋದು ಒಂದಾಗಿರ್ತದೆ, ನಾವು ಕೇಳೋದು ಒಂದಾಗಿರ್ತದೆ, ನಾವು ಮತ್ತೊಬ್ರಿಗೆ ಹೇಳೋದು ಮತ್ತೊಂದಾಗಿರ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸ್ವೀಕಾರ ನ ಕರ್ನಾ और न कराना ही चाहिए. ऐसी जब स्थिति हो तब ही बाप की जो शुभ कामना है संगठन की, वह प्रैक्टिकल में रहेगी. इसके लिए विशेष पुरुषार्थ अथवा विशेष अनुभवों की आपस में लेन देन करो. ಅದಕ್ಕಾಗಿ ವಿಶೇಷ ಪುರುಷಾರ್ಥ ನಾವೇನು ಮಾಡ್ತೀವಿ, ನೀವೇನು ಮಾಡ್ತೀರಿ, ಅದನ್ನೇನು ಮಾಡಿರಿ, ಒಬ್ರಿಗೊಬ್ಬರು ಆದಾನ ಪ್ರದಾನ ಮಾಡಿರಿ. ಅದಕ್ಕೆ ಬಾಬಾ ಹೇಳ್ತಾರೆ, ವಿಶೇಷ ಅನುಭವಗಳನ್ನು ನಾ ಏನು ಅನುಭವ ಮಾಡಿದ್ದೀನಿ, ನೀವೇನು ಅನುಭವ ಮಾಡಿದ್ದೀರಿ, ಒಬ್ರದೊಬ್ರು ಏನು ಮಾಡಿರಿ, ಅನುಭವಗಳನ್ನು ಪರಸ್ಪರ ಹಂಚಿಕೊಳ್ಳಿರಿ. ಸಂಘಟಿತ ರೂಪಮೇ ವಿಶೇಷ ಯೋಗಕ್ಕೆ ಪ್ರೋಗ್ರಾಮ್ ಚಲ್ತೆ ರಹೆ. ಸಂಘಟಿತ ರೂಪದಲ್ಲಿ ಯೋಗದ ಪ್ರೋಗ್ರಾಮ್ಗಳು ನಡೀತಾ ಇರಬೇಕು. ವಿನಾಶ ಜ್ವಾಲಾ ಕೋ ಭಿ ಪಂಖ ಲಗೇಗಾ. ವಿನಾಶದ ಜ್ವಾಲೆಗೆ ಇನ್ನೂ ಏನಾಗ್ತದೆ, ಹೆಚ್ಚು. ಎಲ್ಲವೂ ಹಳೇದಾಗಿರುವಂಥದ್ದು, ಹಳೆಯ ಸ್ವಭಾವ, ಸಂಸ್ಕಾರ, ಹಳೆಯ ಜಗತ್ತು ಎಲ್ಲವೂ ಏನಾಗ್ತದೆ, ವಿನಾಶದ ಗತಿ ಇನ್ನೂ ಏನಾಗ್ತದೆ, ತೀವ್ರ ಆಗ್ತದೆ. ಯೋಗ ಅಗ್ನಿ ಸೆ ವಿನಾಶ ಕಿ ಅಗ್ನಿ ಜಲೇಗಿ. ಯೋಗದ ಅಗ್ನಿಯಿಂದ ವಿನಾಶದ ಅಗ್ನಿ ಇನ್ನೂ ಏನಾಗ್ತದೆ, ತೀವ್ರಗತಿ ತಾಳ್ತದೆ. ಅಚ್ಚಾ, ಓಂ ಶಾಂತಿ. मीठे मीठे बच्चों को बाप दादा का याद प्यार और गुड मॉर्निंग. बाप दादा को याद प्यार, गुड मॉर्निंग और नमस्ते नमस्ते नमस्ते. शुक्रिया बाबा शुक्रिया, शुक्रिया बाबा शुक्रिया, शुक्रिया बाबा शुक्रिया. ವರದಾನ ಇದೆ. व्यक्त में रहते अव्यक्त फरिश्ते रूप का साक्षात्कार कराने वाले सफ़ेद वस्त्रधारी और सफ़ेद ಲೈಟ್ಧಾರಿ ಭವ. ಬಾಬಾ ಹೇಳ್ತಾರೆ, ವ್ಯಕ್ತದಲ್ಲಿ ಇದ್ದು ಅವ್ಯಕ್ತ ಫರಿಸ್ತ ರೂಪದ ಸಾಕ್ಷಾತ್ಕಾರ ಮಾಡಿಸುವಂಥವರು. ವ್ಯಕ್ತದಲ್ಲಿಯೇ ಇದ್ದು, ಸಾಕಾರದಲ್ಲಿಯೇ ಇದ್ದು ಅವ್ಯಕ್ತ ಫರಿಸ್ತ ರೂಪದ ನಮ್ಮನ್ನು ನೋಡಿದರೆ ಅನ್ಯರಿಗೆ ಏನು ಅನ್ನಿಸ್ಬೇಕು, ಅವ್ಯಕ್ತ ಇದ್ದಾರೆ, ಅವ್ಯಕ್ತ ಫರಿಸ್ತ ರೂಪದಲ್ಲಿದ್ದಾರೆ ಅನ್ನುವಂತಹ ಅನುಭವ ಮಾಡಿಸುವಂಥವರು ಸಫೇದ್ ವಸ್ತ್ರಧಾರಿ. ಬಾಬಾ ಹೆಂಗಿರಬೇಕು ಅಂತ ಹೇಳ್ತಾರೆ, ಯಾವಾಗ ಫರಿಸ್ತ ಅನ್ನಿಸ್ತೀವಿ?
ಡಾರ್ಕ್ ಅಂದ್ ಒಂದು ಬಟ್ಟೆ ಹಾಕೊಂಡು ನಿಂತೀವಿ ಅಂದರೆ ಫರಿಸ್ತಾ ಅನ್ನಿಸ್ತೀವೇನ್ರಿ? ಬಾಬಾ ಏನಂತ ಹೇಳ್ತಾರೆ? ಸಫೇದ್ ವಸ್ತ್ರಧಾರಿ ಅವ್ರು ಸಫೇದ್ ಲೈಟ್ ಧಾರಿ. ಅದಕ್ಕೆ ಸಫೇದ್ ಲೈಟ್ ಧಾರಿ ಅಂತಂದರೆ ಪವಿತ್ರತೆಯ ಪ್ರಕಾಶಧಾರಿಗಳು. ಇದಕ್ಕೆ ಬಾಬಾ ಹೇಳ್ತಾರೆ, ವ್ಯಕ್ತದಲ್ಲಿ ಇದ್ದು ಕೂಡ ಅವ್ಯಕ್ತ ಫರಿಸ್ತಾ ರೂಪದ ಸಾಕ್ಷಾತ್ಕಾರ ಮಾಡಿಸುವಂಥವರು ಸಫೇದ್ ವಸ್ತ್ರಧಾರಿಗಳು, ಸಫೇದ್ ಲೈಟ್ ಧಾರಿಗಳು ಆಗಿರಿ. जैसे अभी चारों ओर यह आवाज़ फैल रहा है कि यह सफ़ेद वस्त्रधारी कौन है और कहाँ से आए हैं। ಹೇಗೆ ನಾಲ್ಕು ಕಡೆಗೆ ಈ ಒಂದು ಆವಾಜ್ ಆಗ್ತಾ ಇದೆ, ಧ್ವನಿ ಕೇಳಿಸ್ತಾ ಇದೆ, ಈ ಬಿಳಿ ವಸ್ತ್ರಧಾರಿಗಳು, ಶ್ವೇತ ವಸ್ತ್ರಧಾರಿಗಳು ಯಾರು, ಎಲ್ಲಿಂದ ಬಂದಾರೆ? ಮೊದಲು ಅಷ್ಟು ಗೊತ್ತಿರಲಿಲ್ಲ. ಈಗ ಯಾರೇ ನೋಡಿದ್ರೂ ಇವರು ಬ್ರಹ್ಮಕುಮಾರಿ, ಬ್ರಹ್ಮಕುಮಾರರು, ಇವರು ಮೌಂಟ್ ಅಬುದಿಂದ ಬಂದಾರೆ ಅಂತ ಸ್ಪಷ್ಟ ಅರ್ಥ ಆಗ್ತದೆ. ಏಸೆ ಅಬ್ ಚಾರೋ ಓರ್ ಫರಿಸ್ತೆ ಕೆ ರೂಪ್ ಕಾ ಸಾಕ್ಷಾತ್ಕಾರ ಕರಾವು. ಈಗ ನಾಲ್ಕು ಕಡೆಗೆ ನಾವು ಸೂಕ್ಷ್ಮ ದೇವತೆಗಳು ಫರಿಸ್ತಾ ರೂಪದ ಸಾಕ್ಷಾತ್ಕಾರ ಮಾಡಿಸಿರಿ. ಇಸ್ಕೋ ಕಹಾ ಜಾತಾ ಹೈ ಡಬಲ್ ಸೇವಾ ಕಾ ರೂಪ್. ಅದಕ್ಕೆ ಹೇಳಾಗ್ತದೆ ಡಬಲ್ ಸೇವೆಯ ರೂಪ. ಒಂದು ಭೌತಿಕ ರೂಪದಲ್ಲಿ ಸೇವೆ ಮಾಡ್ತಾ ಇದ್ದೀವಿ, ಇನ್ನೊಂದು ಸೂಕ್ಷ್ಮ ರೂಪದಲ್ಲಿ ಸೇವೆ ಆಗಬೇಕು. ಜೈಸೆ ಬಾದಲ್ ಚಾರೋ ಓರ್ ಛಾ ಜಾತೆ ಹೇ, ಏಸೆ ಚಾರೋ ಓರ್ ಫರಿಸ್ತೆ ರೂಪ್ ಸೆ ಪ್ರಕಟ ಹೋ ಜಾओ. ಯಾವ ರೀತಿ ಮೋಡ ಎಲ್ಲ ಕಡೆಗೂ ತುಂಬ್ಕೊಂಡ್ಬಿಡ್ತದೆ, ಹಾಗೆ ನಾಲ್ಕು ಕಡೆಗೆ ಫರಿಸ್ತಾಗಳು ಏನು ಮಾಡಬೇಕು? ತುಂಬಿಕೊಳ್ಬೇಕು. ಜಹಾ ಭಿ ದೇಖೆ ತೋ ಫರಿಸ್ತೆ ಹಿ ನಜರಾಯೆ. ಎಲ್ಲೇ ನೋಡಿದ್ರೂ ಫರಿಸ್ತಾಗಳೇ ಕಂಡು ಬರಬೇಕು. ಲೇಕಿನ್ ಯಹ ತಬ್ ಹೋಗಾ ಜಬ್ ಶರೀರ್ ಸೆ ಡಿಟ್ಯಾಚ್ ಹೋಕರ್ ಅಂತವಾಹಕ ಶರೀರ್ ಸೆ ಚಕ್ರ ಲಗಾನೆ ಕೆ ಅಭ್ಯಾಸಿ ಹೋಂಗೆ. ಇದು ಯಾವಾಗ ಆಗ್ತದೆ ಅಂದರೆ ದೇಹದಿಂದ ಭಿನ್ನ ಆಗಿ ಅಂತವಾಹಕ ಶರೀರದಿಂದ, ಅಂದರೆ ಸೂಕ್ಷ್ಮ ಶರೀರದ ಮುಖಾಂತರ ಎಲ್ಲ ಕಡೆಗೂ ಚಕ್ಕರ್ ಹಾಕುವಂತಹ ಅಭ್ಯಾಸಿಗಳು ಯಾವಾಗ ಆಗ್ತೀವಿ, ಆಗ ಮನಸ್ಸ ಪವರ್ಫುಲ್ ಆಗ್ತೇವೆ, ಮನಸ್ಸ ಶಕ್ತಿಶಾಲಿಗಳು ಆಗ್ತೇವೆ. ಸ್ಲೋಗನ್ ಇದೆ, ಸರ್ವಗುಣ व ಸರ್ವಶಕ್ತಿಯೋं के ಅಧಿಕಾರಿ ಬನನೆ ಕೆ ಲಿಯೇ ಆಜ್ಞಾಕಾರಿ ಭವ. ಸರ್ವ ಗುಣಗಳು ಸರ್ವಶಕ್ತಿಗಳ ಅಧಿಕಾರಿ ಆಗುವುದರಿಂದ ಆಜ್ಞಾಕಾರಿಗಳು ಆಗ್ತೀರಿ. ಯಾವಾಗ ಎಲ್ಲ ಗುಣಗಳು ಸರ್ವಶಕ್ತಿಗಳ ಅಧಿಕಾರಿ ಆಗ್ತೀರೋ ಆಗ ಆಜ್ಞಾಕಾರಿಗಳು ಆಗ್ತೀರಿ.
ಅವ್ಯಕ್ತ ಇಶಾರೆ ಆಗಿದೆ. ಇಸ್ ಅವ್ಯಕ್ತಿ ಮಾಸ್ ಮೇ ಬಂಧನ ಮುಕ್ತ ರಹ ಜೀವನ ಮುಕ್ತ ಸ್ಥಿತಿ ಕಾ ಅನುಭವ ಕರೋ. ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಜೈಸೆ ಬಾಪ್ ಸದಾ ಸ್ವತಂತ್ರ ಹೈ ಏಸೆ ಬಾಪ್ ಸಮಾನ ಬನೋ. ಹೇಗೆ ತಂದೆ ಸ್ವತಂತ್ರ ಇದ್ದಾರೋ ಹಾಗೆ ತಂದೆ ಸಮಾನ ಆಗಿರಿ. ಹೇಗೆ ತಂದೆ ಸ್ವತಂತ್ರ ಇದ್ದಾರೋ ಹಾಗೆ ತಂದೆಯ ಸಮಾನ ಸ್ವತಂತ್ರ ಆಗಿರಿ. ಬಾಪ್ ದಾದಾ ಅಬ್ ಬಚ್ಚೋಂ ಕೋ ಸ್ವತ ಪರತಂತ್ರ ದೇಖ ನಹಿ ಸಕ್ತೆ. ಹೀಗೆ ಬಾಪ್ ದಾದಾ ಮಕ್ಕಳನ್ನು ಪರತಂತ್ರರನ್ನಾಗಿ ನೋಡೋದಕ್ಕೆ ಇಚ್ಛೆ ಇಲ್ಲ. ಅಗರ್ ಸ್ವಯಂ ಕೋ ಸ್ವತಂತ್ರ ನಹಿ ಕರ್ ಸಕ್ತೆ, ಹೊಸ ತಗೋರಿ. अभी अपनी कमजोरी में गिरते रहते हो तो ವಿಶ್ವ ಪರಿವರ್ತಕ ಕೈಸೆ ಬನೆಂಗೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸ್ವಯಂ ನೀವು ಕಮ್ಜೋರಿಗಳಲ್ಲಿಯೇ ಬೀಳ್ತಾ ಇದ್ರಿ ಅಂತಂದರೆ ವಿಶ್ವವನ್ನು ಹೇಗೆ ಪರಿವರ್ತನೆ ಮಾಡ್ತೀರಿ? ಅದಕ್ಕೆ ಬಾಬಾ ಹೇಳ್ತಾರೆ, ಅಬ್ ಇಸ್ ಸ್ಮೃತಿ ಕೋ ಬಡಾವೋ ಕಿ ಮೈ ಮಾಸ್ಟರ್ ಸರ್ವಶಕ್ತಿವಾನ್ ಹೂಂ. ಈಗ ಈ ಸ್ಮೃತಿಯನ್ನು ಹೆಚ್ಚಿಸಿಕೊಳ್ಳಿರಿ, ನಾನು ಮಾಸ್ಟರ್ ಸರ್ವಶಕ್ತಿವಾನ್ ಇದ್ದೇನೆ. इससे सहज ಸರ್ವ ಪಿಂಜಡೋं से ಮುಕ್ತ ಉಡ್ತಾ ಪಂಚಿ ಬನ್ ಜಾಯೆಂಗೆ. ಯಾವಾಗ ಸ್ಮೃತಿಯನ್ನು ಹೆಚ್ಚಿಸಿಕೊಳ್ಳಿರಿ, ನಾನು ಸರ್ವಶಕ್ತಿವಾನ್ ಆತ್ಮ ಇದ್ದೇನೆ, ಎಷ್ಟೆಷ್ಟು ನಾನು ಸರ್ವಶಕ್ತಿವಾನ್ ಆತ್ಮ ಇದ್ದೇನೆ ಅನ್ನುವಂಥ ಸ್ಮೃತಿಯಲ್ಲಿ ಸ್ಥಿತ ಆಗ್ತೀವಿ, ಆಗ ಸಹಜವಾಗಿ ಎಲ್ಲ ಪಂಜರಗಳಿಂದ ಅಥವಾ ಎಲ್ಲ ಬಂಧನಗಳಿಂದ ಮುಕ್ತರಾಗಿ ಹಾರುವ ಪಕ್ಷಿಗಳಾಗ್ತೀವಿ. ಯಾವಾಗ ಶಕ್ತಿ ಕಡಿಮೆ ಇದ್ದಾಗ ಏನಾಗ್ತದೆ ರೀ? ಕಮಜೋರಿ ಇದ್ದಾಗ ಏನಾಗ್ತದೆ? ಹಾರೋದಕ್ಕಾಗೋದಿಲ್ಲ. ಎಲ್ಲ ಶಕ್ತಿಗಳು ಇದ್ದಾಗ ಏನಾಗ್ತದೆ ರೀ? ಸಹಜವಾಗಿ ಹಾರುವ ಪಕ್ಷಿಗಳು ಆಗ್ತೀವಿ. ಹಾಗೆ ಬಾಬಾ ಹೇಳ್ತಾರೆ, ನಾವು ಮಕ್ಕಳು ಕೂಡ ತಂದೆಯಿಂದ ಪಡೆದುಕೊಂಡಿರುವಂತಹ ಶಕ್ತಿಗಳನ್ನು ಪಡೆದುಕೊಂಡು ಸರ್ವಶಕ್ತಿವಾನರು ಆಗಿರಿ. ಇದರಿಂದ ಸಹಜವಾಗಿ ಸರ್ವ ಪಂಜರಗಳಿಂದ ಮುಕ್ತರಾಗಿ ಹಾರುವ ಪಕ್ಷಿಗಳು ಆಗುವಿರಿ. ಓಂ ಶಾಂತಿ.